ಹಿಮ ನಾನು. ಬಿದ್ದಲ್ಲೇ ಬಿದ್ದು ಇಡಿಯಾಗಿ ಹಿತವಾಗಿ ರೂಪುಗೊಂಡವಳು. ಶಾಂತಿ ನಾನು. ಮೆಲ್ಲ ಮೆಲ್ಲನೆ ಇಂಚಿಂಚು ಚಲಿಸಿ ಕಣಿವೆಗಳಲ್ಲಿ ಸಾಗುವವಳು. ನಾ ಇದ್ದರೆ ಅದು ಹಿಮಾಲಯ, ನಾ ಬಿದ್ದರೆ ಅದು ಹಿಮಪಾತ. ಹಿಮ ನಾನು, ಹಿಮ ನಾನು, ಹಿಮ ನಾನು. ನನ್ನ ಕಾಣಲು, ಕಣ್ಣು ತುಂಬಿಕೊಳ್ಳಲು ನೂರಾರು ಮೈಲುಗಳ ಸವೆಸಿ ಬಂದಿರಿ. ಸಾವಿರಾರು ಕಾಮನೆಯ ಕನಸು ತೊಟ್ಟಿರಿ. ನೀನು ಬೆಳ್ಳಿ ಮೋಡಗಳಿಗಿಂತಲೂ ಚೆನ್ನೆ ಎಂದಿರಿ. ಮೆತ್ತನೆಯ ಹತ್ತಿಯ ಹಾಸು ಎಂದಿರಿ. ದಿಣ್ಣೆಗಳ ದಿಬ್ಬಣದ ನುಣ್ಣನೆಯ ರೇಷ್ಮೆ ಎಂದಿರಿ. ನನ್ನಂತರಂಗವನ್ನೇಕೆ ಅರಿಯದಾದಿರಿ? ದಿನದಗತ್ಯ ವಸ್ತು ನಿಮಗೆ ಬೇಡವಾಗಿದೆ. ತಂತ್ರಜ್ಞಾನ ಅತಂತ್ರವಾಗಿ ವಿಪರೀತವಾಗಿದೆ. ತೋರಿಕೆ ಕಿರೀಟವಾಗಿ ಮಿತಿಯೂ ಮೀರಿದೆ. ನಿಮ್ಮ ಮೇಲಿನ ಸಿಟ್ಟು ದಿನಕರನ ದಿಟ್ಟಿ ನೆಟ್ಟಗಾಗಿದೆ. ಅದಕ್ಕೆ ಇಲ್ಲಿ ನಾನಿರುವಲ್ಲಿ ವಿಕಿರಣವಾಗಿದೆ. ನೀರು, ಭೂಮಿ, ಗಡಿ ವಿವಾದ ಶುರು ಆದರೆ ನಾನು ಕರಗಿ ಕಡಲ ಸೇರೆ, ನಿಮಗೆ ನಿಜ ಸೆರೆ. ನಿಮ್ಮ ಅರಿವು ನನ್ನ ಉಳಿವು ನಿಮ್ಮ ಕೈಲಿರೆ. ಬೇಡವಾದ ಧೂಮ ಪ್ರೇತ ದೂರ ಮಾಡಿರೆ. ನನ್ನವ್ವ ಧಾತ್ರಿ, ಅಪ್ಪಿ ಬೆಳೆವ ಕೂಸು ನಾನು. ಇಷ್ಟಿಷ್ಟೇ ಅಂಬೆಗಾಲು ಹರಿವ ಅಭಿಸಾರಿ ನಾನು. ಹಿಮ ನಾನು, ಹಿಮ ನಾನು, ಹಿಮ ನಾನು.